ಕಳೆದ ಕೆಲವು ದಿನಗಳಿಂದ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಅಂತ ಅಂದ್ರೆ RSSಗೆ ನಿರ್ಬಂಧನೆ ಹೇರಬೇಕು ಅನ್ನುವಂತಹ ವಿಚಾರ, ಪರ ವಿರೋಧದ ಚರ್ಚೆಗಳು ನಡೀತಾ ಇದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಪ್ರಯೋಗಿಸುತ್ತಾ ಬ್ರಹ್ಮಾಸ್ತ್ರ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. Karnataka ದಲ್ಲಿ ಬ್ಯಾನ್ ಆಗೇ ಬಿಡುತ್ತಾ ಸಂಘ ಪರಿವಾರ? RSS ಮೇಲೆ ಕಾಂಗ್ರೆಸ್ ಪ್ರಯೋಗಿಸುತ್ತಾ ಬ್ರಹ್ಮಾಸ್ತ್ರ, Karnataka ದಲ್ಲಿ ಬ್ಯಾನ್ ಆಗೇ ಬಿಡುತ್ತಾ ಸಂಘ ಪರಿವಾರ? ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ಸರ್ಕಾರದಿಂದ ಮುಹೂರ್ತ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ರಾಜ್ಯದಲ್ಲಿ RSSಗೆ ಮೂಗುದಾರ ಹಾಕುತ್ತಾ ಕಾಂಗ್ರೆಸ್ ಸರ್ಕಾರ? ಯಾಕಂತಂದ್ರೆ ಮುಖ್ಯಮಂತ್ರಿಗಳು ಆ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇಂದಿನ ಕ್ಯಾಬಿನೆಟ್ನಲ್ಲಿ RSS ಬ್ಯಾನ್ನದ್ದೇ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ತಮಿಳುನಾಡು ಮಾದರಿಯಲ್ಲಿ ನಿಯಂತ್ರಣ ಕ್ರಮದ ಬಗ್ಗೆ ಚರ್ಚೆ ಆಗುತ್ತೆ. ಸರ್ಕಾರಿ ಸ್ಥಳ ಬಳಸಿಕೊಳ್ಳದಿರುವಂತೆ ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಪರ ವಿರೋಧದ ಚರ್ಚೆ ಆಗುವಂತ ಸಾಧ್ಯತೆ ದಟ್ಟವಾಗಿದೆ. ಸಂಪುಟದಲ್ಲಿ ಕೆಲ ಸಚಿವರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು ಕೂಡ ಅಚ್ಚರಿಯಿಲ್ಲ. ಯಾಕೆ ಅಂತ ಅಂದ್ರೆ ಕಳೆದ ಕೆಲವು ದಿನಗಳಿಂದ ಪರ ವಿರೋಧದ ಚರ್ಚೆಗಳು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. IT BT ಸಚಿವರಾದಂಥ priyank kharge ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ರು. ಆ ಪತ್ರದಲ್ಲಿ ಈ ಎಲ್ಲ ವಿಚಾರಗಳನ್ನ ಉಲ್ಲೇಖ ಮಾಡಿದ್ರು. ಸರ್ಕಾರಿ ಜಾಗಗಳಲ್ಲಿ RSSನವರು ನಡೆಸುವಂತಹ ಯಾವುದೇ ಚಟುವಟಿಕೆಗಳನ್ನ, ಬೈಠಕ್ಕು ಮತ್ತೊಂದು ಏನೆಲ್ಲ ನಡೆಸ್ತಾರಲ್ಲ ಅದೆಲ್ಲದಕ್ಕೂ ಕೂಡ ನಿರ್ಬಂಧ ವಿಧಿಸಬೇಕು. ಮತ್ತೊಂದು ಕಡೆ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಿನ್ನೆ ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಡುವಂತ ಸಂದರ್ಭದಲ್ಲಿ ಅವ್ರು ಬರೆದಿರೋದ್ರಲ್ಲಿ ಏನ್ ತಪ್ಪಿದೆ, ಅವ್ರು ಕೇಳಿರೋದ್ರಲ್ಲಿ ಏನ್ ತಪ್ಪಿದೆ, ತಮಿಳುನಾಡು ಮಾದರಿ ಹೇಗೆ ಅವರು ನಿರ್ಬಂಧ ಹೇರಿದ್ದಾರೆ ಅದೇ ರೀತಿಯಾಗಿ ನಾವು ಕೂಡ ಮಾಡ್ತೀವಿ ಅನ್ನುವಂಥ ಸುಳಿವನ್ನ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಹಾಗಾಗಿ ಇವತ್ತಿನ ಕ್ಯಾಬಿನೆಟ್ನಲ್ಲಿ ಈ RSS ಮೇಲೆ ಕಾಂಗ್ರೆಸ್ ಬ್ರಹ್ಮಾಸ್ತ್ರ ಹೂಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ ವಿರೋಧದ ಚರ್ಚೆಗಳು ಆಗುವಂತಹ ಎಲ್ಲಾ ಲಕ್ಷಣಗಳು ಕಂಡು ಬರ್ತಾ ಇದೆ. ಒಂದು ಕಡೆ ಸಚಿವ priyank kharge ಅವರಿಗೆ ಯಾವಾಗ ಈ ವಿಚಾರ ಪ್ರಸ್ತಾಪ ಮಾಡಿದ್ರು, ಕೆಲವು ದಿನಗಳಿಂದಲೂ ಕೂಡ ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದೆಯಂತೆ. ಸುಮಾರು 800ಕ್ಕೂ ಹೆಚ್ಚು ಫೋನ್ ಕಾಲ್ಸ್ ಬಂದಿದೆ. ಅವರೆಲ್ಲರೂ ಕೂಡ ಸಂಘ ಪರಿವಾರದವರ ಅಥವಾ ಬೇರೆ ಯಾರಾದರೂ ಮಾಡ್ತಾ ಇದ್ದಾರಾ? ಒಂದು ಕಡೆ ಮುಖ್ಯಮಂತ್ರಿಗಳು ಅವರ ಪರವಾಗಿ, priyank kharge ಪರವಾಗಿ ಮಾತನಾಡಿದ್ದಾರೆ, ಅವ್ರ ಪರವಾಗಿ ಬ್ಯಾಟ್ ಬೀಸಿದ್ದಾರೆ, ಹಾಗಾಗಿ ಅದರ ಸುಳಿವನ್ನು ಕೂಡ ಕೊಟ್ಟಿದ್ದಾರೆ. ಏನಾಗಬಹುದು? ನಿಜಕ್ಕೂ ಕೂಡ ತಮಿಳುನಾಡು ಮಾದರಿಯಲ್ಲೇ Karnataka ದಲ್ಲೂ ಕೂಡ RSSನ ಎಲ್ಲ ಚಟುವಟಿಕೆಗಳಿಗೆ ಬ್ರೇಕ್ ಹಾಕತ್ತಾ ರಾಜ್ಯ ಸರ್ಕಾರ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಆಲ್ಮೋಸ್ಟ್ ಇವತ್ತು ನಡೆಯುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಒಂದು ಕಡೆ ವಿಪಕ್ಷಗಳು ಸವಾಲು ಹಾಕ್ತಾ ಇದ್ದಾವೆ ಸರ್ಕಾರಕ್ಕೆ, ದಮ್ಮಿದ್ರೆ ಬ್ಯಾನ್ ಮಾಡಿ ನೋಡೋಣ, ನಿಮ್ಮ ಕೈಯಲ್ಲಿ ಆಗತ್ತಾ ಅಂತ. ಆಮೇಲೆ priyank kharge ಅವರ ವಿರುದ್ಧ, ಸರ್ಕಾರದ ವಿರುದ್ಧ ವಿಪಕ್ಷಗಳು ಮುಗಿಬಿದ್ದಿದ್ದಾವೆ. ಇದೆಲ್ಲದರ ನಡುವೆ priyank kharge ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದೆ. ಗೃಹ ಸಚಿವರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿ ಮಾತನಾಡಿದರು. ಯಾರು ಈ ಥರದ ಫೋನ್ ಕರೆಗಳನ್ನು ಮಾಡ್ತಾ ಇದ್ದಾರೆ, ಆ ನಂಬರ್ಗಳನ್ನು ಟ್ರೇಸ್ ಔಟ್ ಮಾಡ್ತಾ ಇದ್ದೀವಿ, ಅವ್ರು ಯಾರು ಏನು ಎತ್ತ ಎಲ್ಲದಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನು ನಾವು ಜರುಗಿಸ್ತೀವಿ ಅಂತ. ಇನ್ಫ್ಯಾಕ್ಟ್ Guarantee News ಜೊತೆ ಸಚಿವ priyank kharge ಅವರೇ ಹೆಚ್ಚು ಕಡಿಮೆ ಅರ್ಧ ಗಂಟೆ ಮಾತಾಡಿದ್ರು, ಎಲ್ಲ ವಿಚಾರ ಕೂಡ ಹೇಳಿದ್ರು. ಅವರೇ ಒಂದು ವಿಡಿಯೋ ಮಾಡಿಕೊಂಡು ಆ ಆಡಿಯೋನ ವಿಡಿಯೋ ಮಾಡಿ ರಿಲೀಸ್ ಮಾಡಿದರು. ಆ ಥರದ ಬೇಜಾನ್ ಕಾಲ್ಗಳು ಬಂದಿದೆಯಂತೆ priyank kharge ಅವರಿಗೆ. ಹಾಗಾಗಿ ಇವತ್ತಿನ ಸಚಿವ ಸಂಪುಟದಲ್ಲಿ ಸಭೆಯಲ್ಲಿ RSSಗೆ ಮೂಗುದಾರ ಹಾಕುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಥ ಚರ್ಚೆ ನಡೆಯುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. RSS ban ಮಾಡುವಂಥ ವಿಚಾರವಾಗಿ priyank kharge ಅವರು ಬರೆದಿರುವಂತಹ ಪತ್ರ ಏನಿದೆ, ಆ ಪತ್ರಕ್ಕೆ ಕೆಲವೇ ನಿಮಿಷಗಳಲ್ಲಿ ಕೂಡಲೇ ಅಗತ್ಯ ಕ್ರಮ ಕೈಗೊಳ್ಳಿ ಅಂತೇಳಿ ಮುಖ್ಯ ಕಾರ್ಯದರ್ಶಿಗಳಿಗೆ ಸಹಿ ಮಾಡಿ ಅದನ್ನು ಸೂಚನೆ ಕೊಡ್ತಾರೆ ಮುಖ್ಯಮಂತ್ರಿಗಳು.